ಅಳಿದುಳಿದ ಹೆಸರು ಕಾಳಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯಲು ರೈತರು ಆಗ್ರಹ. ಕೊಪ್ಪಳ ಜಿಲ್ಲೆಯಾದ್ಯಂತ ಸುಮಾರು ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಲಾಗಿದೆ. ನಿರಂತರ ಮಳೆಗೆ ಹೆಸರು ಬೆಳೆ ಹೊಲದಲ್ಲಿ ನಾಶವಾದರೆ ಕೆಲವು ರೈತರು ಅಳಿದುಳಿದಿರುವ ಹೆಸರು ಕಾಳನ್ನ ಕಟಾವು ಮಾಡಿ ಒಣಗಲು ಹಾಕಿದ ಹೆಸರು ಕಾಳು ಮಳೆಗೆ ಸಿಕ್ಕು ಲಡ್ಡು ಬಡಿದು, ಅಲ್ಲದೆ ಮೋಡ ಕವಿದ ವಾತಾವರಣದಿಂದ ಹೆಸರು ಕಾಳಿನ ಕಲರ್ ಡಿಮ್ ಆಗಿ ಮಾರುಕಟ್ಟೆಯಲ್ಲಿ ಹೆಸರು ಕಾಳಿಗೆ ಬೆಲೆನೇ ಇಲ್ಲದಂತಾಗಿದೆ. ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮ ಸೇರಿದಂತೆ ಬಹುತೇಕ ಜಿಲ್ಲೆ ಮತ್ತು ತಾಲೂಕು ಭಾಗದಲ್ಲಿ ಈ ವರ್ಷದ ಮುಂಗಾರು ಬೆಳೆಗಳು ಮಣ್ಣು ಪಾಲಾಗಿದ್ದು, ಅಳಿದುಳಿದಿರುವ ಹೆಸರು ಕಟಾವಿಗೆ ಮುನ್ನೂರ ಐವತ್ತರಿಂದ ನಾಲ್ಕುನೂರು ರೂಪಾಯಿ ಕೂಲಿ ಕಾರ್ಮಿಕರಿಗೆ ಕೊಡಲು ಪುಡಿಗಾಸಿನ ಹಣವೂ ಸಹ ರೈತರ ಕಡೆ ಇಲ್ಲ. ಹೀಗಾಗಿ ಹೆಸರು ಕಾಳಿನ ಬೆಂಬಲ ಬೆಲೆ ಹೆಚ್ಚಿಸುವಂತೆ ಆಗ್ರಹ ಮಾಡಲಾಯಿತು. ಶೀಘ್ರದಲ್ಲಿ ಸರ್ಕಾರ ಅಳಿದುಳಿದ ಹೆಸರು ಕಾಳಿಗೆ ಜಿಲ್ಲೆಯಲ್ಲಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭ ಮಾಡಬೇಕು. ಒಬ್ಬ ರೈತರಿಂದ ಹದಿನೈದರಿಂದ ಇಪ್ಪತ್ತು ಕ್ವಿಂಟಾಲ್ ಹೆಸರು ಕಾಳನ್ನ ಖರೀದಿ ಮಾಡಬೇಕು. ಇದ್ರ ಜೊತೆಗೆ ಹೆಸರು ಬೆಳೆ ಹಾಳಾಗಿರುವ ಹಿನ್ನೆಲೆ ಹೆಸರು ಹರಗಿ ಸಂಕಷ್ಟಕ್ಕೀಡಾಗಿದ್ದು ಬೆಳೆ ನಷ್ಟವಾದ ಪರಿಹಾರವನ್ನು ಕೂಡ ಸರ್ಕಾರ ನೀಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರುವ ಅಂದಪ್ಪ ರುದ್ರಪ್ಪ ಕೋಳೂರವರು ಆಗ್ರಹಿಸಿದ್ದಾರೆ. ಈ ವೇಳೆ ಕೂಡಲೇ ಅಷ್ಟೋ ಇಷ್ಟೋ ಅಳಿದುಳಿದಿರುವ ಹೆಸರು ಕಾಳಿಗಾದರೂ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭ ಮಾಡಬೇಕು. ಜಿಲ್ಲೆಯಲ್ಲಿ ಹೆಸರು ಬೆಳೆ ನಾಶವಾಗಿದೆ ಅಂತ ರೈತರು ಹೇಳ್ತಿದ್ದಾರೆ. ಬೆಂಬಲ ಬೆಲೆಗೆ ಹೆಸರು ಕಾಳು ಎಲ್ಲಿಗೆ ಎಲ್ಲಿಂದ ತರ್ತಾರೆ ಅಂತ ಕೇಳುವಂತ ಕೇಳುವಂತಿಲ್ಲ. ಜಿಲ್ಲೆಯಲ್ಲಿ ಅಳಿದುಳಿದಿರುವ ಹೆಸರು ಕಾಳಿಗಾದರೂ ಬೆಂಬಲ ಬೆಲೆಯ ಅವಶ್ಯಕತೆ ಇದೆ. ಕಡಿಮೆ ಇರುವ ಹೆಸರು ಕಾಳನ್ನ ದಲ್ಲಾಳಿಗಳ ಪಾಲು ಮಾಡಬೇಕಾ? ಅದಕ್ಕಾದ್ರೂ ಜಿಲ್ಲೆಯ ರೈತರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭ ಮಾಡಬೇಕು ಅಂತ ರೈತ ಶರಣಪ್ಪ ಕಮ್ತರವರು ಹಾಗೂ ಜಂಬಯ್ಯ ಮುಂಗಡಮಠ ಇವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಆರ್ ಎಕರೆಕ ಒಂದ್ ಪ್ಯಾಕೆಟ್ ಆಗ್ಯಾವು. ಎಲ್ಲಾ ಬೆಳೆ ಲಾಸ್, ಮಳೆ ಆಗಿ ಎಲ್ಲಾ ಬೆಳೆ ಲಾಸ್ ಆಗ್ಯಾವು. ಇದರಿಂದ ರೈತರು ತುಂಬಾ ಸಂಕಷ್ಟ ಆಗ್ಯಾರ. ಅವ್ರದ್ದು ಏನ ಇರ್ಲಿ ಬರ ಪರಿಹಾರ ಕೊಡ್ಬೇಕು. ಆಮೇಲೆ ಈ ಇರುವಂತ ಮಾಲು ನಮ್ಮ ಈ ಏನ್ ಐತಲ್ಲ, ಎಕರೆಗೆ ಒಂದ್ ಪ್ಯಾಕೆಟ್ ಬಂದಿದ್ದು ಎಲ್ಲಾ ರೈತರು ಈಗ ತ್ಯ- ಇಲ್ಲಿ ಮುನ್ನೂರು ಅಂತ ಇದೆ, ಅಲ್ಲಿ ಬಾಜು ಕೇಂದ್ರ ತೆರಿಬೇಕು. ಆಮೇಲೆ ಖರೀದಿ ಕೇಂದ್ರ ತೆರೆದು ಅಲ್ಲಿ ಐದ್ ಎಕರೆ ಬೆಳೆ ಕಟಾವ್ ಮಾಡ್ಸಿದ್ವಿ, ಒಂದ್ ಪ್ಯಾಕೆಟ್ ಆಗಿದೆ. ಆಮೇಲೆ ಐದ್ ಎಕರೆಗೆ ಒಂದ್ ಎಕರೆಗೆ ಅಂದ್ರೆ ಎರಡ್ ಸಾವಿರ ರೂಪಾಯಿ ಬಾಡಿಗೆ ಕಟಾವ್ ಮಾಡಕ. ಐದ್ ಎಕರೆಗೆ ಅಂದ್ರೆ ಎಷ್ಟಾಯ್ತು? ಹತ್ತ್ ಸಾವಿರ ಆಯ್ತು. ಹತ್ತ್ ಸಾವಿರ ಆಯ್ತ್ರೆ ಒಂದ್ ಪ್ಯಾಕೆಟ್ ಆಗಿದೆ. ಒಂದ್ ಪ್ಯಾಕೆಟ್ ಅಂದ್ರೆ ಹೋದ್ ಸರಿ ಐದ್ ಎಕರೆಗೆ ಹತ್ತ್ ಪ್ಯಾಕೆಟ್ ಆಗಿದ್ವು. ಈ ಸರಿ ಮಳಿ ಬಂದು ವಿಕೋಪ ಹೋಗಿ ಪರಿಸ್ಥಿತಿ ಇದಾಗಿದೆ. ಈ ಒಂದ್ ಪ್ಯಾಕೆಟ್ ಆಗಿತ್ತಲ್ಲ, ಆ ಒಂದ್ ಪ್ಯಾಕೆಟ್ ಮಾರಿದ್ರು ಕೂಡ ಮಿಷನ್ ಬಾಡಿಗೆ ಕೊಡಕ್ ಆಗ್ತಾ ಇಲ್ಲ. ಈಗ ಅದ ಒಂದ್ ಪ್ಯಾಕೆಟ್ ಮಾರ್ಕೆಟಿಗೆ ತಗೊಂಡು ಹೋದ್ರೆ ಆ ಒಂದ್ ಪ್ಯಾಕೆಟ್ ಐವತ್ ಕೆಜಿ ಆಗುತ್ತೆ. ಐವತ್ ಕೆಜಿಗೆ ಏನು ನಾಲ್ಕ್ ಸಾವಿರ ಬರಂಗಿಲ್ಲ, ನಾಲ್ಕ್ ಸಾವಿರ ಬರಂಗಿಲ್ಲ. ಮುಂದ್ ಪರಿಸ್ಥಿತಿ ನಾವ್ ಏನ್ ಮಾಡೋದು ಗೊತ್ತಾಗಲ್ಲ. ಈಗ ಮತ್ತೆ ಒಳ್ಳೆ ಅದರಿಂದ ದುಡ್ಡಿಲ್ಲ. ಆಮೇಲೆ ಈ ರೀತಿ ಸರ್ಕಾರ ನಮ್ಗೆ ಬರ ಪರಿಹಾರ ಹೋರಾಟ ಮಾಡ್ತೇವೆ. ನಮ್ ಸಮಸ್ಯೆ ಏನಿಲ್ಲ. ಈಗ ಐದ್ ಎಕರೆ ಹೊಲ ಏನು ಕಟಾವ್ ಮಾಡ್ಸಿದ್ವಲ್ಲ, ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಡ್ಬೇಕು, ಐವತ್ ಕೆಜಿ ಆಗಿದೆ. ಈಗ ಅದು ಮುಂದೆ ಐವತ್ ಕೆಜಿ ಮಾರಕ್ ಹೋದ್ರ ಇದನ್ನು ಏನಂದ್ರೆ ಆ ಅಮೌಂಟ್ನು ಬರಂಗಿಲ್ಲ. ಈಗ ಈಗ ಮುಂದೆ ಏನ್ ಮಾಡೋದು ಅನ್ನೋದು ಗೊತ್ತಾಗ್ತಿಲ್ಲ ನಮ್ಗೆ. ಒಟ್ಟು ಬರ ಪರಿಹಾರ ಒಂದಿಷ್ಟು ಹಾಕಿದ್ರೆ ಮುಂದೆ ಬಿತ್ತನೆ ಮಾಡಕ್ ಒಂದಿಷ್ಟು ಅನುಕೂಲ ಆಗ್ತೈತಿ. ಎಲ್ಲಾ ರೈತರಿಗೆ ಅನುಕೂಲ ಆಗ್ತೈತಿ, ನಮ್ಗ ನಮಗೂ ಅನುಕೂಲ ಆಗ್ತೈತಿ, ಎಲ್ಲಾ ರೈತರಿಗೆ ಅನುಕೂಲ ಆಗ್ತೈತಿ.
ಹಾ, ರೈತರ ಕಷ್ಟ ರೈತರಿಗೆ ಗೊತ್ತು. ಈಗ ಒಂದು ಜನಪ್ರತಿನಿಧಿಗೆ ರೈತರ ಕಷ್ಟ ಏನನ್ನೋದು ಗೊತ್ತಾಗಲ್ಲ. ಈಗ ರೈತರಿಗೆ ನಾವೆಲ್ಲದು ಏನೆಲ್ಲ ಸೌಲಭ್ಯ ಮಾಡಿಕೊಡ್ತೀವಿ ಅಂತ ಅನ್ನೋರು ಈ ಇಷ್ಟೆಲ್ಲ ಈ ಜಿಲ್ಲೆದಾಗ ಇವತ್ತು ಹೆಸರು ರಾಜ್ಯಾದ್ಯಂತ ಹಾಳಾಗ್ಯದ ಅಲ್ದೆ ನಾವು ಜಿಲ್ಲೆದಾಗ ಹಾಳಾಗಕತ್ತೀವಿ. ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇವತ್ತು ತಂಗಡಿಗೆ ಅವರು ಒಂದು ಹೊಲಕ್ಕೆ ಪರಿಶೀಲನೆ ಮಾಡಿ ಭೇಟಿ ಕೊಟ್ಟು ಪರಿಹಾರ ಕೊಡಂತ ವ್ಯವಸ್ಥೆ ಮಾಡಿಲ್ಲ, ಸ್ಥಳೀಯ ಶಾಸಕರು ಮಾಡಿಲ್ಲ. ಇನ್ನಾದ್ರೂ ಕಾಲು ಮಿಂಚಿಲ್ಲ. ಐ ನಿಮ್ಗೆ ಪರಿಹಾರ ಕೊಡಕ ಐತಿ, ಎಲ್ಲದೂ ಕೊಡಕ ಐತಿ. ಐದ್ ಎಕರೆ ಸೇರಿ ಒಂದು ಕಟೋ ಮಿಷನ್ ಹಾಕ್ಸಿದ್ರ, ಒಂದು ಕಾಳು ಹಾಕ್ಸಿದ್ನಂದ್ರ ಏನಾಗೈತಿ, ಒಂದ್ ಪ್ಯಾಕೆಟ್ ಆಗೈತಿ, ಬರೀ ಅರ್ಧ ಕ್ವಿಂಟಲ್ ಮ್ಯಾಲೆ ಆಗ್ಬೋದು ಅಷ್ಟೇ. ಆ ಅಷ್ಟಾಗೈತಿ. ಮಾರ್ಕೆಟಿಗೆ ತಗೊಂಡ್ ಹೋದ್ರ ಒಂದೂವರೆ ಸಾವಿರಲಿಂದ ಎರಡ್ ಸಾವಿರ ರೂಪಾಯಿ ಕಿಮ್ಮತ್ ಮಾಡ್ತಾರ, ದಲ್ಲಾಳಿ ಪಾಲಾಕತಿ. ಕಡೆಗೆ ಅಳದು ಉಳ್ದ ಮಾಲಿಗಾರ ಒಂದು ಖರೀದಿ ಕೇಂದ್ರ ತೆರಿಬೇಕು. ಒಬ್ಬ ರೈತರಿಗೆ ಇಪ್ಪ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಇಪ್ಪತ್ತೈದು ಕ್ವಿಂಟಲ್ ಕ ಒಂದು ಹೆಸರು ತಗೊಂಡು ಅದು ಹತ್ತು ಸಾವಿರ ರೂಪಾಯಿದಂತ ಖರೀದಿ ಕೇಂದ್ರ ಶೀಘ್ರದಲ್ಲಿ ಪ್ರಾರಂಭ ಮಾಡಿದ್ರ ರೈತ ಬದುಕ್ತಾನ. ಅದನ್ನು ನೀವು ದೌಡ್ ತರಿಲಿಲ್ಲ, ಅಷ್ಟು ಮಾಲು ಎಲ್ಲ ಹೋದ್ಮೇಲೆ ನೀವು ಖರೀದಿ ಕೇಂದ್ರ ತೆರೆದ್ರ ಅದು ಯಾರಿಗೆ ಲಾಭ ಆಗತ್ತಂದ್ರ ಒಂದು ದಲ್ಲಾಳಿಗಳಿಗೆ ಲಾಭ ಆಗತ್ತ. ಇಟ್ಕೊಂಡು ಯಾವ್ದಾವ್ ದಾಖಲೆ ಕೊಟ್ಟು ಅವ್ರು ಏನು ಖರೀದಿ ಮಾಡಿ ಇಟ್ಕೊಂಡಿದ್ದು ಸ್ಟಾಕ್ ಮಾಡಿದ ಮಾಲ್ ಅವ್ರು ತಂದು ಖರೀದಿ ಕೇಂದ್ರಕ್ಕೆ ಹಾಕೊಂಡು ಅವ್ರು ಬೆಳಿತಾರ ಹೊರತಾಗಿ ರೈತರಂತೂ ಬೆಳೆಯಲ್ಲ, ರೈತರು ಹಾಳಾಕಾರ. ಇದ್ರಾಗ ಶೀಘ್ರದ ರೈತರನ್ನ ಉಳಿಸ್ಬೇಕಂದ್ರ ನಾಲ್ಕ ದಿನದಾಗ ನೀವು ಏನಾರು ಒಂದು ಖರೀದಿ ಕೇಂದ್ರ ತೆರೆದು ಈ ಹೌದು ಕಾಳಿಗಾರ ಒಂದು ಬೆಂಬಲ ಬೆಲೆನ ಘೋಷಣೆ ಮಾಡ್ಬೇಕು. ನೀವು ಅನ್ಕೋಬಹುದು ಇವತ್ತು ಇಷ್ಟೆಲ್ಲ ಹಾಳಾಗೈತೆ ಅಂತ ರೈತರ ಹೇಳ್ತಾರ, ಇವತ್ತು ಖರೀದಿ ಕೇಂದ್ರ ತೆರಿತಾರ, ಮಾಲ್ ಎಲ್ಲಿಂದ ತರ್ತಾರ ಅಂತ ಅನ್ಬೋದು. ಇಲ್ಲೇ ಐತಿ ನಿಮ್ ಮುಂದ ಐದ್ ಎಕರೆ ಇದನ್ನ ಹಾಕಿದ್ರೆ ಒಂದ್ ಅರ್ಧ ಪ್ಯಾಕೆಟ್ ಆಗೈತಿ, ಅರ್ಧ ಪ್ಯಾಕೆಟ್ ಆಗಿ ಇದೇ ರೀತಿ ಎಲ್ಲಾ ರೈತರು ಕರ್ತಾರ. ಅದು ಸೇರಿದ್ರೆ ಅದನ್ನೇ ಕಾರ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ರೈತರು ಬದುಕಕ್ ಅನುಕೂಲ ಆಗುತ್ತೆ. ಯಾಕಂದ್ರೆ ಬೆಳೆ ಇಲ್ಲ, ಯಾವಾಗೆಲ್ಲ ರೈತ ಕೇಳೋದೇನು ಅಳದು ಮಾಲೀಕ ಖರೀದಿ ಕೇಂದ್ರ ಅಂತ ನೀವು ಕಾಯಂ ಕಡ್ಡಾಯವಾಗಿ ನೀವು ಖರೀದಿ ಕೇಂದ್ರ ಯಾವಾಗ ಜೋಳ ಇರ್ಬೋದು, ಕಡ್ಲೆ ಇರ್ಬೋದು, ಗೋಧಿ ಇರ್ಬೋದು, ಹೆಸರು, ತೊಗರಿ ಎಲ್ಲವಕ್ಕೂ ನಿಮ್ಮ ಮುಂದಿನ ದಿನಮಾನದಲ್ಲಿ ತೆರಿಬೇಕಾಗತ್ತ. ಈ ಸದ್ಯ ಏನು ಬಂದೈತಿ, ಹೆಸರು ಬಂದೈತಿ, ಹೆಸರಿಗೆ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡೋಕು ರೈತರ ಹೆಸರು ಖರೀದಿ ಮಾಡ್ಕೋಬೇಕು ಅಂದ್ರೆ ಈ ರೈತರು ಬದುಕ್ತಾರ. ಏನಾಗೈತಿ ಈಗ ನೋಡ್ರಿ, ಈಗ ಆಳಿಂದ ಹಚ್ಚಿದ್ರೆ ಒಂದ್ ಎಕರೆಕ ಆಳ್ ಕಟಾವ್ ಮಾಡಿದ್ರೆ ಒಂದ್ ಎಕರೆಗೆ ಇಪ್ಪತ್ತೈದು ಆಳು, ನಾಲ್ಕುನೂರು ರೂಪಾಯಿಗೆ ಒಂದ್ ಆಳು, ನಾಲ್ಕುನೂರು ರೂಪಾಯಿಗೆ ಒಂದ್ ಆಳು ಆದ್ರೂ ಅದಕ್ಕೂ ಅದ್ರ ಲಾಸ್ ಐತಿ. ಅದಕ್ಕೂ ಅದ್ರನ್ನು ಭಾಳ ಅಂದ್ರೆ ಆ ಏನಪ್ಪಾ ಅಂದ್ರೆ ಮಾರ್ಕೆಟ್ನೊಳಗ ಅದು ಮೂರುವರೆಲಿಂದ ನಾಲ್ಕು ಸಾವಿರ ಅಷ್ಟೇ ಅದಕ್ಕೆ ಸಿಗೋದು, ಐದು ಅಥವಾ ಆರ್ನೂರು ಅಷ್ಟೇ ಸಿಗೋದು. ಅದು ಅದು ಆದ್ರೂ ಲಕ್ಷಣಿ, ಇದಾದ್ರೂ ಲಕ್ಷಣಿ, ಎರಡು ಕಡೆ ಲಕ್ಷಣ ಆಗ್ಯಾನ ರೈತ. ಎರಡು ಕಡೆ ರೈತರನ್ನ ಉಳಿಸ್ಬೇಕಂದ್ರ ಅದೊಂದು ಖರೀದಿ ಕೇಂದ್ರ ಶೀಘ್ರದಲ್ಲಿ ನಾಲ್ಕು ದಿನದಾಗ ಖರೀದಿ ಕೇಂದ್ರ ತೆರೆದು ರೈತರಿಗೆ ಅನುಕೂಲ ಮಾಡ್ಬೇಕಂದು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರ್ ನಾನು ಮನವಿ ಮಾಡ್ಕೊಂತೀನಿ.